ಹ್ಮ್.
ಹಲೋ, ನಮಸ್ಕಾರ.
ಹಾ.
ನಾನು ನವೀನ ಪ್ರಜಾಕೀಯ. ಬಹಳ ದಿನಗಳಿಂದ ನಂತರ ಬುಗ್ರಿ ಆಡ ಅಂತ. ಏನೋ ನಿಮ್ಮ ಹೆಸರು?
ವಿಸ್ಮಿತ.
ಬಹಳ ದಿನ ಆತ ಆಟದಲ್ಲೇ. ಈಗೇನ್ ಇದನ್ನ ಹೊಡೆದ ಹೊಡಕ್ ಹೊಡಿಬೇಕಾ?
ಹ್ಮ್ ಹ್ಮ್.
ನೋಡ್ರಿ ಇಲ್ಲಿ ಮಕ್ಕಳು ನಮ್ಮ ಏನು ಒಂದ್ ಜನರೇಷನ್ ಏನಿತ್ತಲ್ಲ, ಮೊಬೈಲ್ ಅಲ್ಲಿ ಇಟ್ಕೊಂಡು ಎಲ್ಲ ಮೊಬೈಲ್ ಗೇಮ್ ಆಡ್ತಿದೀವಿ.
ಹ್ಮ್.
ನಾನು ಇಲ್ಲಿ ಬಂದೆ, ನಮ್ಮ ಹುಡುಗರೆಲ್ಲ ಇದು ಆಡ್ತಾ ಇದ್ರು. ಅದ್ರಾಗೂ ಕೂಡ ವಿಸ್ಮಿತ ಹೆಣ್ಣು ಹುಡುಗಿಯಾಗಿ ಆಡ್ತಾಳೆ. ಅಂದ್ರೆ ಹೆಣ್ಣು ಹುಡುಗಿ ಅಂದ್ರೆ ಮನೆ ಒಲೆ ಮನೆ ಅದು ಅಂತಿರ್ಬೇಕು ಅಂತಲ್ಲ, ಇದರದ ಧೈರ್ಯ ಬೇಕು.
ಹ್ಮ್.
ಆ ಧೈರ್ಯನ ಮಾಡ್ತಾಳೆ. ವಿಸ್ಮಿತ, ಹೊಡಿ ಹೊರಕ.
ಅಕ್ಕ.
ಅಯ್ಯೋ ಯಪ್ಪ, ಅಯ್ಯೋ, ನಾನು ಇಲ್ಲ ಬೈತ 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 ನಾನು ಸರಿ.
ಅಣ್ಣ, ನೀನೊಂದ್ಸರಿ.
ಅಬ್ಬಬ್ಬ. ಬುಗ್ರಿ ಬುಗ್ರಿ ನೋಡ್ರಿ ಇಲ್ಲಿ.
ಹ.
ಇಷ್ಟೇ. ಎಲ್ರು ಈ ಆಟಗಳನ್ನ ಕಲ್ಕಳಿ, ತುಂಬಾ ಹಳೆ ನೆನಪುಗಳಿದಾವೆ. ಹಂಗೆ ಪ್ರಜಾಕೀಯ ಅನ್ನೋ ವಿಚಾರ ಗೊತ್ತಲ್ಲ?
ಹ್ಮ್.
ಪ್ರಜಾಕೀಯ ಗೊತ್ತಾ ನಿಮಗೆ? ಗೊತ್ತಾ? ಈ ಮಕ್ಳಿಗೆ ಗೊತ್ತು ಅಂದ್ಮೇಲೆ ನಿಮಗೂ ಗೊತ್ತಾಗಬೇಕು. ಪ್ರಜಾಕೀಯ ನೋಡ್ಕೊಳ್ಳಿ, ಕಲ್ಕಳಿ, ತಿಳ್ಕೊಳ್ಳಿ. ರಾಜಕೀಯ ಸಾಕು, ಹೊಲಸು ರಾಜಕೀಯ ಸಾಕು. ಮಕ್ಕಳಿಗೆ ಮೊಬೈಲ್ ಮುಂದೆ ಕೂರ್ಸೋದ್ ಬಿಟ್ಟು ಈ ತರದ ಹೊಸ ಹೊಸ ವಿಷಯಗಳ ಬಗ್ಗೆ ತಿಳಿಸ್ರಿ.
ಇದು ಕಲ್ಸ್ರಿ ಅನ್.
ಮತ್ತೊಂದ್ ಯಾಕಣ?
ಇನ್ನೊಂದ್ಸರಿ ಅಣ್ಣ.
ಓ, ಹೋಯ್ತು ಹೋಯ್ತು ಹೋಯ್ತು.
ಇರ್ಲಿ ಇರ್ಲಿ.
ನೋಡ್ರಿ ಇಲ್ಲಿ ಹೆಂಗ್ ಹೆಂಗ್ ಸುತ್ತರಿಸ್ತಾರ ನೋಡಿ ಇಲ್ಲಿ.
ಸರಿ ಬರಲೇ.
ಸೂಪರ್ ಅಲ್ಲ?
ಹಾ.
ಓಕೆ, ಮಕ್ಳು ಆಟ ಆಡ್ತಿದಾರೆ. ಇವತ್ತು ರಜನಾ?
ರಜಾ.
ಯಾಕೆ?
ಭಾನುವಾರ.
ಭಾನುವಾರ. ಓಕೆ, ಬಾಯ್ ಎಲ್ರಿಗೂ. ಪ್ರಜಾಕೀಯ ಹೆಂಗೆ?
ಓಕೆ.
ಬಾಯ್.
ಇಲ್ಲಿ ಹೇಳು.
ಓಕೆ.
ಓಕೆ.